R D ನ್ಯೂಸ್ಗೆ ಸ್ವಾಗತ. ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನೇತಾಜಿ ಜನಶಕ್ತಿ ಸಂಘ ಬಂಡಿಗಣಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬಂಡಿಗಣಿ ಕ್ರಾಸ್ದಲ್ಲಿ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ಆರೋಗ್ಯವೇ ಭಾಗ್ಯ, ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಹೈನುಗಾರಿಕೆಯ ಮಹತ್ವ ಪ್ರಬಂಧ ಸ್ಪರ್ಧೆ ಏರ್ಪಡಿಸಲಾಯಿತು. ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಮತ್ತು ನೋಟ್ಬುಕ್ ಪೆನ್ನುಗಳನ್ನು ವಿತರಣೆ ಮಾಡಲಾಯಿತು. ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಪೆನ್ನುಗಳನ್ನು ಕೊಡಲಾಯಿತು. ಇದೇ ಸಂದರ್ಭದಲ್ಲಿ ವಿರೂಪಾಕ್ಷ ಮಠದ ನೇತಾಜಿ ಜನಶಕ್ತಿ ಸಂಘದ ಸಂಸ್ಥಾಪಕ ಅಧ್ಯಕ್ಷರು, ಮುಖ್ಯ ಅತಿಥಿ ರವಿ ರೋ ದೊಡ್ಮನಿ, ಆರ್ ಡಿ ನ್ಯೂಸ್ ಸಂಪಾದಕರು ರಮೇಶ್ ಮೋರೆ, ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಕುಳ್ಳಳ್ಳಿ, ದರಿಯಪ್ಪ ಸೌದಿ, ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಯಲ್ಲಟ್ಟಿ, ಶಿವಾನಂದ ಮಠ್, ರಾಯಲ್ ಪಬ್ಲಿಕ್ ನ್ಯೂಸ್ ಸಂಪಾದಕರು. ವರದಿ ರವಿ ದೊಡ್ಮನಿ, ಆರ್ ಡಿ ನ್ಯೂಸ್, ರಬಕವಿ ಬನಹಟ್ಟಿ.
ಬಿ ಎಸ್ ಕೋರಿ ಗುರುಗಳು ನಡೆಸ್ಕೊಡ್ಬೇಕಂತ ಕೇಳಿ.
ಮಕ್ಕಳೇ, ಹಲೋ, ಶಾಂತರಾಗಿರಿ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಶಾಲೆಗೆ ಗುರುಗಳು ಮೊದಲೊಂದ್ಸಲ ಬಂದ್ರು, ಇದೊಂದ್ಸಲ ಬಂದ್ರು, ಈಗ ಬಂದ ಬಹುಮಾನ ವಿತರಣೆ ಮಾಡಿದ್ರು. ಈ ಒಂದು ಅವರು ನಮ್ಮ ಮಕ್ಕಳ ಬಗ್ಗೆ ಎಷ್ಟು ಕಾಳಜಿ ಅದಾರ ಅಂದ್ರೆ.
ಅಪ್ಪಾರ ಏನಾರು ಮುಂದೆ ಬರಲ್ಲ.
ಅಪ್ಪಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ.
ಎಕ್ಸಾಮ್ ಟೈಮ್ ಸ್ಟಾರ್ಟಿಂಗ್ ಮಾಡೋದು ಎಲ್ಲ ಹೇಳ್ತೀವಿ. ಹಾಂ, ನಿಮ್ಮ ಕ್ಲಾಸ್ ಹಾಕ್ರಿ, ಸಿಕ್ಸ್ ಸೆವೆಂತ್ ಏನಿದ್ದಾರೆ ಅದನ್ನ ಹಾಕ್ರಿ. ಹಾಂ, ಕರೆಕ್ಟ್ ಫುಲ್ ಪಾಯಿಂಟ್ ಏನು ಬರ್ತಾವಲ್ಲ ಅವನ್ನೆಲ್ಲ ಯಾರು ಕರೆಕ್ಟ್ ಹಾಕ್ತಾರೆ ಅವ್ರು ಮಾರ್ಕ್ಸ್ ಹೆಚ್ಚು ಬೀಳ್ತಾವೆ. ಹ್ಞೂ.
ಆಗದು ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ.
ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಮೌರ್ಯ ಅವರು ವಿತರಿಸಬೇಕಂತ. ಬಹುಮಾನ ವಿತರಿಸಿದಂತ ಎಲ್ಲರಿಗೂ ಧನ್ಯವಾದಗಳು.
ಗುರುಗಳ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದರಂತೆ ರವಿ ದೊಡ್ಡಮನಿಯವರಿಗೂ ನಮ್ಮ ಶಾಲೆಯ ವತಿಯಿಂದ, ನಮ್ಮ ಮುದ್ದು ಮಕ್ಕಳ ವತಿಯಿಂದ ಧನ್ಯವಾದ.
ಚಪ್ಪಾಳೆ ಹೊಡೀರಿ.
ಬಂಡಿಗಣಿ ಕ್ರಾಸ್ನಾಗ ಸರ್ಕಾರಿ ಶಾಲೆ ಒಳಗ ಏನ ಕಾರ್ಯಕ್ರಮ ಇಟ್ರಿ? ನಿಮ್ಮ ಹೆಸರ, ನಿಮ್ಮ ಸಂಘದ ಹೆಸರ ಅದೆಲ್ಲ ನೀವು ತಿಳಿಸ್ರಿ.
ನಮ್ಮ ಹೆಸರು ವಿರೂಪಾಕ್ಷಯ್ಯ ಮಠದ ಅಂತ ಹೇಳ್ರಿ. ಇದು ನೇತಾಜಿ ಜನಶಕ್ತಿ ಸಂಘ ವತಿಯಿಂದ ಇಲ್ಲಿ ನಿಬಂಧ ಸ್ಪರ್ಧೆಯನ್ನು ಈ ಶಾಲೆ ಒಳಗೆ ಹಮ್ಮಿಕೊಂಡಿದ್ರು.
ಯಾ ಯಾವ ಯಾವ ಕ್ಲಾಸಿಗೆ ರೀ ಇವು?
ಇದು ಸಿಕ್ಸ್ತು ಸೆವೆಂತ್ ರೀ.
ಸೆವೆಂತಕ್ಕೆ ಯಾವ್ದು ರೀ?
ಸೆವೆಂತಕ್ಕೂ ಹೈನುಗಾರಿಕೆ ಮಹತ್ವ ಅಂತ ಹೇಳಿ ಇಟ್ಕೊಂಡಿದ್ರು ರೀ. ಸಿಕ್ಸ್ತಕ್ಕೆ ಸಿಕ್ಸ್ತಕ್ಕೆ ಇದು ಆರೋಗ್ಯವೇ ಭಾಗ್ಯ ಅಂತ ಹೇಳಿ ಇಟ್ಕೊಂಡಿದ್ರು ರೀ.
ಸಿಕ್ಸ್ತಕ್ಕೆ ರೀ?
ಇದನ್ನ ನಿಬಂಧ ಸ್ಪರ್ಧೆ ವರ್ಷ ನಾವು ಆಚ- ಆಚರಣೆ ಮಾಡ್ಕೊಟ್ಟು ಬಂದಿದ್ವಿ ರೀ.
ಬಹುಮಾನ ಏನು ಇಟ್ರಿ ಅವ್ರಿಗೆ ಸ್ಪರ್ಧೆ?
ಇಲ್ಲಿ ಈ ಶಾಲೆಯಲ್ಲಿ ಇರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ನೋಟ್ಬುಕ್ ವಿತರಣೆ ಮಾಡೋದು ಹಾಗೂ ಗೆದ್ದಂಥ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಅಂತ ಹೇಳಿ ಇಟ್ಕೊ ಹಮ್ಮಿಕೊಂಡಿದ್ವಿ ರೀ. ಇನ್ನು ಮ- ಈ ವರ್
ಇದು ಎಷ್ಟು ವರ್ಷದಿಂದ ಮಾಡ್ಕೊತ ಬರ್ಲಾಕತ್ತೀರಿ?
ಈಗ ಒಂದು ಹತ್ತು ಹನ್ನೆರಡು ವರ್ಷದಿಂದ ಈಗ ಇದನ್ನ ಈ ಕಾರ್ಯ ಇಂಥ ಕಾರ್ಯಕ್ರಮಗಳನ್ನು ಮಾಡ್ಕೊತ ಬಂದಿದ್ದೀವಿ ನಾವು. ಈ ಬಂಡಿಗೆ ಸುತ್ತಮುತ್ತ ಶಾಲೆಯಲ್ಲಿಯೂ ಸಹಿತ ಈ ಕಾರ್ಯಕ್ರಮನ ಹಮ್ಮಿಕೊತ ಬಂದಿದ್ದೀವಿ.
ಈ ಸಂಘದ ಪದಾಧಿಕಾರಿಗಳು, ಸದಸ್ಯರು ಎಷ್ಟು?
ಸ ಸಂಘದ್ದು ಒಂದು ನೂರ ಮೂವತ್ತು ಮಂದಿ ಸದಸ್ಯರಿದ್ದಾರೆ ಹಾಗೂ ಅಧ್ಯಕ್ಷರು, ಹಿತೈಷಿಗಳು ಎಲ್ಲ ಇದ್ದಾರೆ.
ಈಗ ಎಷ್ಟು ಸಾಲಿಗೆ ಮಾಡ್ರಿ
ಈ-
ಈ ವರ್ಷ?
ಏನ್ ಈ-
ಈ ವರ್ಷ ಎಷ್ಟು ಸಾಲಿಗೆ ಮಾಡಾಕತ್ತೀರಿ?
ಈ ವರ್ಷದಾಗ ಒಂದು ಆ, ಎಲ್ಲ ಇಲ್ಲಿ ನಮ್ಮ ಬಂಡಿಗೆ ಸುತ್ತುವರಿಗೆ ಒಂದು ನಾಲ್ಕೈದು ಸಾಲಿಗೆಲ್ಲ ಮಾಡಿದ್ರು. ಈಗ ಇಂಥ ನಿಬಂಧ ಸ್ಪರ್ಧೆಗಳು, ಸ್ಪೋರ್ಟ್ಸು, ಅಂತ ಅಂತ ಚಟುವಟಿಕೆಗಳು, ಇವನ್ನೆಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ತಕ್ಕಂಥ ಗ್ರಾಮೀಣ ಪ್ರತಿಭೆಗಳನ್ನು ಹೊರತೆಗೆಯುವಂಥ ಕೆಲಸವನ್ನು ನಮ್ಮ ಸಂಘದ ವತಿಯಿಂದ ನಾವು ಮಾಡ್ತಿದ್ದೇವೆ.